I am not a human, I am a demon. Hi, ಎಲ್ರಿಗೂ ನಮಸ್ಕಾರ. Finally wait is over. ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ಸ್ ಬರ್ತಾ ಇದೆ. ಪ್ರೊಡ್ಯೂಸರ್ ಕಲೈಪುಲಿ ಎಸ್ ತನು ಸೋಷಿಯಲ್ ಮೀಡಿಯಾದಲ್ಲಿ ಮ್ಯಾಕ್ಸ್ ಬಿಗ್ ಎಕ್ಸೈಟೆಡ್ ಅಪ್ಡೇಟ್ಸ್ ಬರಲಿದೆ, ರೆಡಿ ಮಾಡ್ಕೊಳ್ಳಿ ಅಂತ ಪೋಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಸಿನಿಮಾಗೆ ಸುದೀಪ್ ಅವರು ಕೂಡ ಪ್ರೊಡ್ಯೂಸರ್. ಕಿಚ್ಚ ಕ್ರಿಯೇಷನ್ಸ್ ಕೂಡ ಮ್ಯಾಕ್ಸ್ ಜೊತೆ ಕೈ ಜೋಡಿಸಿದೆ. ಅಜನೀಶ್ ಲೋಕನಾಥ್ ಮ್ಯೂಸಿಕ್ ಮಾತ್ರ ಅಲ್ಲ, ಈ ಸಿನಿಮಾಗೆ ಸಿಂಗರ್ ಕೂಡ ಹೌದು. ಇವತ್ತು ಬಿಟ್ಟಿರೋ ಪೋಸ್ಟರ್ನಲ್ಲಿ ಸುದೀಪ್ ಅವರ ಲುಕ್ ಮಾತ್ರ ಸ್ಟನ್ನಿಂಗ್ ಆಗಿದೆ. ಜೊತೆಗೆ ರೇಸ್ ಟ್ರ್ಯಾಕ್ಗೆ ಹೆಜ್ಜೆ ಇಡ್ತಿದ್ದೇವೆ ಅಂತ ಟ್ಯಾಗ್ ಕೊಟ್ಟಿದ್ದಾರೆ. ಪ್ರೊಬಬ್ಲಿ ಥೀಮ್ ಸಾಂಗ್ ಕೂಡ ಇರಬಹುದು. ಒಟ್ನಲ್ಲಿ ಅಂತೂ ಇಂತೂ ಮ್ಯಾಕ್ಸ್ ಅಪ್ಡೇಟ್ಸ್ ಬರ್ತಿದೆ ಅನ್ನೋದೇ ಖುಷಿ.